ಬ್ಯಾರೆದವ ಮದುವೆದ ಅರದಿನ. ದೇವಾನು ದೇವತೆಗಳು ದೂರಾದರು ನಾವೆಲ್ಲಿ ಒಂದಾಗಬೇಕು ಮಾನವರು. ಕಲಿಯುಗದ ರಾಧೆನ ನಾನು ಕಳ್ಕೊಂಡು ಕುಂತೇನ, ಕಲಿಯುಗ ರಾಧೆನ ನಾನು ಕಳ್ಕೊಂಡು ಕುಂತೇನ.
ಬಂದಾಳ ಹದಕ ಕರಿತಾಳ ಹೊಲಕ ವೆಚ್ಚ.
ಹಾಕಬೇಡ ನೀ ಹಕ್ಕಿಗೆ ಗಾಳ, ಹಾಕಬೇಡ ನೀ ಹಕ್ಕಿಗೆ ಗಾಳ, ನಂಬಿ ಆಗಬೇಡ ನೀ ಸುಳ್ಳ ಹಾಳ, ಹಾಕಬೇಡ ನೀ ಹಕ್ಕಿಗೆ ಕಾಳ, ಹಾಕಬೇಡ ನೀ ಹಕ್ಕಿಗೆ ಕಾಳ, ಹಾಕಬೇಡ ನೀ ಹಕ್ಕಿಗೆ ಕಾಳ, ನಂಬಿ ಆಗಬೇಡ ನೀ ಸುಳ್ಳ ಹಾಳ, ಹಾಕಬೇಡ ನೀ ಹಕ್ಕಿಗೆ ಹಾಳ. ತಿನಿಸಿ ಬೆಳೆಸಿದರ, ಏ ತಿನಿಸಿ ಬೆಳೆಸಿದರ, ತಿನಿಸಿ ಬೆಳೆಸಿದರ ಒಂದೊಂದು ಅಗಳ, ನಾಳೆ ಬರ್ತಾವ ಮನೆತನಕ ಜಗಳ. ಹಾಕಬೇಡ ನೀ ಹಕ್ಕಿಗೆ ಕಾಳ, ಹಾಕಬೇಡ ನೀ ಹಕ್ಕಿಗೆ ಕಾಳ.
ಒಂದು ಸಾರಿ ನೀ ಹೇಳಿಬಿಡು, ಕಾಡಬೇಡ ನೀ ಹೇಳಿಬಿಡು, ನನ್ನನ್ನು ನೀನು ಪ್ರೀತಿಸುವೆ ಅಂದು ನಿಜವನ್ನು ಹೇಳಿಬಿಡು. ನನ್ನಾಣೆ ನಿನ್ನಾಣೆ ಇಟ್ಟು ನೀಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು, ನನ್ನಾಣೆ ನಿನ್ನಾಣೆ ಇಟ್ಟು ನೀಂದು, ನನ್ನಾಸೆ ನಿನ್ನಾಸೆ ಒಂದೇನೆ ಎಂದು ಮುಚ್ಚಿಟ್ಟ ಮಾತು ಹೇಳು ನೀ. ಛೇ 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 ಛೇ, ಏನು ಕಾಲ ಬಂತ್ರಿ ಅಂತೀನಲ್ಲ. ಅಲ್ರಿ, ನಮ್ಮ ರಾಜ್ಯದಾಗ ಬರೇ ರೇಪ್ ಅನ್ನೋದ ಬಾಳ್ ಹೆಚ್ಚಾಗೈತ್ ನೋಡ್ರಿ. ಅಲ್ರಿ, ವಯಸ್ಸದ ಹಸ್ಗೂಸ್ ಮೇಲೆ ರೇಪ್ ಮಾಡ್ತಾರ, ಇನ್ನ 60 ವರ್ಷದ ಮುದುಕಿಯರ ಮೇಲೆ 18 ವರ್ಷದ ಹುಡುಗರು ರೇಪ್ ಮಾಡಾಕತ್ತಾರ. ಹಿಂಗಾದ್ರ ನಮ್ಮಂತ ಹೆಣ್ಮಕ್ಳು ಹೆಂಗ ಬಾಳೆ ಮಾಡ್ಬೇಕ್ರಿ ಅಂತಿನ್ನ.
ಇರಲಾರೆ ಚೆಲುವೆ ಎಂದಿಗೂ ನಾನಿನ್ನಗಲಿ, ಕುಣಿದಾಡು ಬಾರೆ ನನ್ನಲ್ಲಿ ಒಲವನ್ನು ಚೆಲ್ಲಿ. ಜೀವದಾನೆ ಜನ್ಮದಾನೆ ನಮ್ಮ ಪ್ರೀತಿ ನಿನಗೆ ತಾನೇ.
ತನುವು ಅರಳಿ ಮನವು ಕೆರಳಿ ಹೃದಯ ಬೆಸುಗೆ ನರಳಿ ನರಳಿ ಬಳಿಗೆ ಬಂದಿರುವೆ.
ನಿಜವ ನುಡಿಯಲ್ಲಿ ನನ್ನ ನೀನಲ್ಲ ಪ್ರೀತಿ ರಂಗು ಚೆಲ್ಲಿದೆ. ನಿಜವ ನುಡಿಯಲ್ಲಿ ನನ್ನ ನೀನಲ್ಲ ಪ್ರೀತಿಯ ರಂಗು ಚೆಲ್ಲಿದೆ.
ಮುತ್ತು ಮುತ್ತು ಮಾತೆ ಮುತ್ತು, ಮುತ್ತು ಮುತ್ತು ಮಾತೆ ಮುತ್ತು, ನಿನ್ನ ಮುತ್ತು ತಂದೆ ಮುತ್ತು, ನಿನ್ನ ಮುತ್ತು ತಂದೆ ಮುತ್ತು. ಹಿತವಾಗಿ ಜೊತೆಯಾಗಿ ಜೊತೆಯಾಗಿ ಹಿತವಾಗಿ ಮನವು ಆಡುತ್ತಿದೆ.
ಏರಿ ಮೇಲೆ ಏರಿ ಆ ಕೆಳಗೆ ಮೇಲೆ ಹಾರಿ ಆ ಹಕ್ಕಿ ಬಂದು ನಿಂತೈತಲ್ಲೋ ಮಾವ ಕಾದೈತೆ ಗೊಬ್ಬೈತೆ. ಏರಿ ಮೇಲೆ ಏರಿ ಆ ಕೆಳಗೆ ಮೇಲೆ ಹಾರಿ ಆ ಹಕ್ಕಿ ಬಂದು ನಿಂತೈತಲ್ಲೋ ಮಾವ ಕಾದೈತೆ ಗೊಬ್ಬೈತೆ.
ಏನ ಚಂದ್ರಿ, ಹೆಣ್ಮಕ್ಳು ಹೆಂಗ ಬಾಳೆ ಮಾಡೋದು ಅಂತ ಹೇಳಿ ಒಬ್ಬಕ್ಕೆ ಮಾತ್ನಾಡ್ಕೊಂತ ನಿಂತಿಯಲ್ಲ.
ಬಾರಪ್ಪ ಹೋಳಿ ಹುಣ್ಣಿಮೆ ಕಾಮನ್ ಅಂತವಣ.
ಹೌದಾ ಚಂದ್ರಿ, ಆ ಕಾಮ ನಮ್ಮ ನಿಮ್ಮಂತವ್ರ ಹತ್ತಿರ ಇದ್ದಾಗನ ಈ ಪ್ರಪಂಚ ಉದ್ಭವ ಆಗೈತೆ, ತಿಳಿತಲ್ಲ?
ಗೊತ್ತೈತೆ ನಿಮಗೆ ಗಂಡಸರ ಬುದ್ಧಿ ಅಂತದೈತೆ ಅಂತ ಗೊತ್ತಿಲ್ಲ ನಮಗ.
ಲೇ ಚಂದ್ರಿ, ಸುಳ್ಳ ಗಂಡಸರಿಗೆ ಹೆಂಗ ಮಾತಾಡಿ ಹಿಂಗ ಮಾತಾಡಿ ಪಾಪಕ್ಕೆ ಗುರಿ ಆಗ್ಬೇಡ. ಗಂಡ ಮಕ್ಕಳ ಪಾಪ ಬಾಳ ಕೆಟ್ಟ.
ಆ ಬಾಳ ಕೆಟ್ಟ ಪಾಪ ನೋಡಿಲ್ಲನ? ನ್ಯೂಸ್ ಪೇಪರ್ನ್ಯಾಗ ಟಿವ್ಯಾಗ ಬರೇ ನಿಮ್ದ ಸುದ್ದಿ ಬರ್ತಿರ್ತೈತಿ. ಆ ಕೆಟ್ಟ ವಿಚಾರ ಮಾಡ್ಯಾರ, ಈ ಕೆಟ್ಟ ವಿಚಾರ ಮಾಡ್ಯಾರ ಅಂತ ಹೇಳಿ.
ಲೇ ಹುಚ್ಚಿ, ನಿಮ್ಮಂತ ಹುಡುಗ್ಯಾರ ಹುಟ್ಟ ಚೋಟ ಬಟ್ಟಿ ತೊಟ್ಟ ಓಣಿಡ್ದ ಹೊಂಟ್ರ ನಮ್ಮಂತ ಗಂಡಸರು ತಲಿ ಕೆಟ್ಟ ಕಸಬರಿಗೆ ಬೂಟಿಗೈತೆ. ಪ್ರೀತಿ ಪ್ರೇಮ ಅಂತೇಳಿ ಆಗ ಆಡಬಾರ್ದ ಆಟ ಆಡ್ಯ ಇವ್ ನನ್ನ ಅತ್ಯಾಚಾರ ಮಾಡಿದ ಅಂತೇಳಿ ರೇಪ್ ಕೇಸ್ ಹಾಕ್ಯ ಜೈಲ್ ಕಳ್ಸುದ ನಿಮ್ಮಂತ ಹುಡುಗ್ಯಾರ ಕೆಲಸ.
ನೀವರ ಏನ ಸುದ್ದಿರ್ತೀರೋ ದೋಸ್ತ, ನಿಮ್ದು ಅಟ್ಟ ಚಟನ ಅಲ್ಲ. ಒಂದಿಟ್ಟು ಹೆಣ್ಮಕ್ಳದ್ರ ಅವ್ರಿಗೆ ಹಂಗ ಹಿಂಗ ಅಂತ ಅನುಕಂಪ ತೋರಿಸ್ಬೇಕು. ಅದನ್ನ ಬಿಟ್ಟು ಅವ್ರ ಮೇಲೆ ಕೆಟ್ಟ ಜನರಿಗೆ ತೋರಿಸಿ ಮತ್ತ ಬಟ್ಟಿ ಆಟಕ್ಯಾರ ಈಟಕ್ಯಾರ ಅಂತ ಮಾತಾಡಕತ್ತಿರಲ್ಲ. ಗಂಡಸ್ರಿಗೆ ನಿನಗೆ ಇದನ್ನ ಇರಂಗಿಲ್ಲನು?
ಏ ಚಂದ್ರಿ, ಇಲ್ಲೇ ನೋಡ ಎಡವಿದ್ದು. ಯಾಕಂದ್ರ ಹೆಣ್ಣು ಹೆಣ್ಣ, ಗಂಡು ಗಂಡ, ಗಂಡಿನಕ್ಕಿಂತ ಕಮ್ಮಿ ಇಲ್ಲ ಅಂತೇಳಿ ತೊಡಿ ಕಾಣುವಂಗ ಮೀಡಿ ತೊಟ್ಟ ಕೈಯಾಗ ಒಂದು ಮೊಬೈಲ್ ಹಿಡ್ಕೊಂಡ ಮಾಡಬಾರ್ದು ಮಾಡಿ ನಮ್ಮ ಭಾರತದ ಸಂಸ್ಕೃತಿ ಹಾಳಾಗಿ ಹೋಗೈತಿ. ನಿನ್ನ ಕೈಯಾಗ ಸಿಕ್ಕ.
ಅಯ್ಯಯ್ಯ, ಅದನ್ನ ಅಕ್ಕ ತಂಗಿ ಅನ್ನೋ ಅನುಕಂಪ ಇತ್ತಂದ್ರ ಅದ್ ಯಾಕೆ ಬರ್ತೈತಿ ಕೆಟ್ಟ ವಿಚಾರ ಅಂತೀನಿ. ಇರ್ಲಿ ಬಿಡು, ಎಲ್ಲಿಗೆ ಹೊಂಟೈತಿ ನಿನ್ನ ಸವಾರಿ?
ನಿನ್ನ ನೋಡ್ಕೋತ ಹೊಂಟಿದ್ಯಾ, ನಮ್ಮ ಒಡ್ರಿಗೆ ರಾಮಣ್ಣ ಇಲ್ಲೇ ಕಬ್ಬಿಣ್ಯಾಗ ಕಸ ತೆಗ್ಯಾತಾಳ ನೋಡ್ರಂದ ಇಲ್ಲಿಗೆ ಬಂದೆ.
ನನ್ನ ಹತ್ರ ನಿಂದೇನು ಕೆಲಸ ಐತಂತದು?
ಐತೆ ಚಂದ್ರಿ, ಮಹತ್ವದ ಕೆಲಸ ಐತೆ.
ಏನದ ಕೆಲಸ ಹೇಳು.
ನೋಡ ಚಂದ್ರಿ, ನಾ ನಿನ್ನ ಮದ್ವಿ ಆಗ್ಬೇಕಂತ ಮಾಡೀನಿ.
ನಂದು ನಿನ್ನ ಮೇಲೆ ಮನಸ್ಸೈತಿ, ಆದ್ರ
ಆದ್ರ ಅನ್ನೋ ಅರ್ಧ ಮಾತ್ಯಾಕ ನಮ್ಮ ಮದ್ವಿಗೆ ಯಾವಾರ ಮಗ ಅಡ್ಡ ಮಾಡಿದ್ರೆ ಹೇಳ, ಅಡ್ಡ ಅಡ್ಡ ಕಡಿತನ, ಬೇಗ ಹೇಳ.
ಏ ಏನಿಲ್ಲ, ಅವ ಇಂದ್ರ ಅದನಲ್ಲ, ನಾನು ನಿನ್ನ ಲವ್ ಮಾಡ್ತೀನಿ ಅಂತ ಬೆನ್ ಹತ್ತೆತ್ತಿ ಪೀಡ್ಸಾಕತ್ತಾಣ.
ಲೇ ತಮ್ಮ ಆನಂದ, ನನ್ನ ಅರ್ಧಾಂಗಿನಿಗೆ ಕೈ ಹೆಚ್ಚಿರುವ್ಯಾ ಕೊತ್ತೆ ಕಣ್ವರ್ ಲಾಲ್ ಬೋಲು.
ಹೇಳು ಚಂದ್ರಿ ಹೇಳು, ಈಗಲೇ ಹೋಗಿ ಅವನು ಚೆಂಡು ಕೊಡದು ತರಲಿ, ಇಲ್ಲ ಅವನ ರಕ್ತದಿಂದ ನಿನ್ನ ಮುಖ ತೊಳೆಯಲಿ, ಇಲ್ಲ ಅವನ ಮಾಂಸದಿಂದ ನಿನಗೆ ಬಿರಿಯಾನಿ ಮಾಡಿ ಕೊಡಲಿ. ಹೇಳು ಚಂದ್ರಿ ಹೇಳು.
ಶಾಂತಿ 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 ಶಾಂತಿ. ಅವನರ ಕಡಿದು ಬ್ಯಾಡ, ಅವನ ರಕ್ತದಿಂದ ನಮ್ಮ ಮುಖ ತೊಳೆದು ಬ್ಯಾಡ, ಅವನ ಮಾಂಸದಿಂದ ನಿನ್ನ ಬಿರಿಯಾನಿ ಮಾಡೋದು ಬ್ಯಾಡ.
ಆತ್ ಬೇಡ ಚಂದ್ರಿ, ಹತ್ತ ಬಾರ ಪ್ರೀತಿಯ ತೇರ ತೋರಿಸ್ತೀನಿ ನಮ್ಮ ಊರ, ಅಲ್ಲಿ ನಾನೇ ಸರ್ದಾರ, ತರ್ತೀನಿ ನಿನ್ನ ಕೊರಳಿಗೆ ಮಂಗಳಸೂತ್ರ.
ಇಬ್ರಿಗೈತಿ ವರ, ಮುಂದಿನ ವಾರದಾಗ ಆಗುನ ಇಬ್ರು ಮದ್ವೆನು.
ಕೋಡ ಮದ್ವಿ ಆಡಾರ, ತೋರ್ಸ ನಿನ್ನ ಹಾಡಿನ ಕದರ, ಕೇಳಿ ಆಗ್ಬೇಕ ಈ ದುಂಡಾನಟಿ ಹುಡುಗರು ಬೆದರ.
ಮತ್ತ್ಯಾಕ್ ತಡ ಮಾಡ್ತಿ? ನಿನ್ನ ಎಲ್ಲೂ ಕಾಣದೆ ಹೋಗಿ ನನ್ನ ಜೀವ ಕೂಗಿ ಕೂಗಿ ಏಕಾಂಗಿಯಾಗಿ ನಾನು ನೊಂದು ಹೋದೆ, ಹೀಗೆ ದೂರ ಮಾಡಿದೆ ಮೋಹಿನಿಯ ಆ ಆ ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ, ನನ್ನನ್ನು ಸೇರಲು ಬಾಬಾ.
ಥಂಡಿ ಥಂಡಿ ಹವದಾಗ ನಿನ್ನ ನೆನಪ ಬರ್ತೈತಿ, ಥಂಡಿ ಥಂಡಿ ಹವದಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಹೆಂಗೆಂಗಾಗತೈತಿ. ಥಂಡಿ ಥಂಡಿ ಹವದಾಗ ನಿನ್ನ ನೆನಪ ಬರ್ತೈತಿ, ಥಂಡಿ ಥಂಡಿ ಹವದಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನ ಆಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನ ಆಗತೈತಿ. ಹನುಮಪ್ಪನ ಜಾತ್ರೆಯಾಗ ನಿನ್ನ ಹಿಂದಿಂದ ಬಂದಾಗ, ಹನುಮಪ್ಪನ ಜಾತ್ರೆಯಾಗ ನಿನ್ನ ಹಿಂದಿಂದ ಬಂದಾಗ, ಹಿಂದಿಂದ ಬಂದಾಗ ಮನದಾಗ ಏನೇನಾಗತೈತಿ, ಹಿಂದಿಂದ ಬಂದಾಗ ಮನದಾಗ ಏನೇನ ಆಗತೈತಿ.
ಬಾದಾಮಿ ಹುಡುಗಿ ನೀ ಹಡಿ ಊರ ಹುಡುಗಾನ, ಬಾದಾಮಿ ಹುಡುಗಿ ನೀ ಹಡಿ ಊರ ಹುಡುಗಾನ, ಊರ ಹುಡುಗಾನ ಮನದಾಗ ಏನೇನಾಗುತ್ತೈತಿ, ಊರ ಹುಡುಗಾನ ಮನದಾಗ ಏನೇನಾಗುತ್ತೈತಿ. ಕಾರ್ತಿಕ ಮಾಸದಾಗ ನಿನ್ನ ನೆನಪ ಬರ್ತೈತಿ, ಕಾರ್ತಿಕ ಮಾಸದಾಗ ನಿನ್ನ ನೆನಪ ಬರ್ತೈತಿ, ನೆನಪ ಬರ್ತೈತಿ ಮನದಾಗ ಏನೇನ ಆಗತೈತಿ, ನೆನಪ ಬರ್ತೈತಿ ಮನದಾಗ ಏನೇನ ಆಗತೈತಿ. ಮೂಗ ಮುರುಕಂತ ಹೆಂಗ ನೀರಿಗೆ ಬರ್ತಾಳೆ, ಮೂಗ ಮುರುಕಂತ ಹೆಂಗ ನೀರಿಗೆ ಬರ್ತಾಳೆ, ತಿರುಗಿ ನೋಡ್ತಾಳೆ ಮನದಾಗ ಏನೇನು ಆಗತೈತಿ, ತಿರುಗಿ ನೋಡ್ತಾಳೆ ಮನದಾಗ ಏನೇನು ಆಗತೈತಿ, ತಿರುಗಿ ನೋಡ್ತಾಳೆ ಮನದಾಗ ಏನೇನು ಆಗತೈತಿ, ಮನದಾಗ ಏನೇನು ಆಗತೈತಿ, ಮನದಾಗ ಏನೇನು ಆಗತೈತಿ, ಮನದಾಗ ಏನೇನು ಆಗತೈತಿ.
ಬಾ ಬಾ, ಆ ಮಗಗೊಂದ್ ಗತಿ ಕಾಣಿಸೋಣಂತ ಬಾ.
ಹೇಳುವ ವಾಕ್ಯ ಸುಳ್ಳಾದರೆ ಷಂಡನೆಂದು ಕೇಕೆ ಹಾಕಿ ನಗಲಿ ಈ ಸಮಾಜ.
ಮೈದನ, ನಿಲ್ಲು ಮೈದನ, ಮೈದನ ಬಾರಪ್ಪ, ಕೈಕಾಲ್ ಮುಖ ತೊಳೆದುಕೊಂಡು ಊಟ ಮಾಡುವಂತೆ ಬಾ ಮೈದನ.
ಹಾಗಾದ್ರೆ ನಡೆ ಅತ್ತಿಗೆ, ಆಯ್ತು ಹೋಗೋಣ.
ಬಾರಪ್ಪ.